ನಮಸ್ತೆ. 19/5/2025 ಸೋಮವಾರ, ಕೃಷ್ಣ ಪಕ್ಷ, ಷಷ್ಠಿ ತಿಥಿ ಬೆಳಗ್ಗೆ 6:11:46ವರೆಗಿದೆ. ಆನಂತರ ಸಪ್ತಮಿ ಅಂತಂದರೆ ಏಳನೇ ದಿನ. ಈ ಸಪ್ತಮಿ ಅನ್ನುವ ತಿಥಿ ಶುಭ ಕಾರ್ಯಗಳಿಗೆ, ಎಲ್ಲ ರೀತಿಯ ಶುಭ ಕಾರ್ಯಗಳಿಗೂ ಸಪ್ತಮಿ ತಿಥಿಯಲ್ಲಿ ಸಂಬಂಧವಿದೆ. ಶ್ರವಣ ನಕ್ಷತ್ರ ಇವತ್ತು, ಅದೂ ಶುಭವೇ. ಅಮೃತ, ಕಾರ್ಯಸಿದ್ಧಿ ಎಲ್ಲವೂ ಕೂಡಿ ಬಂದಿದೆ. ಶ್ರವಣ ನಕ್ಷತ್ರ ಬೆಳಗ್ಗೆ 5:53ರಿಂದ ಸಂಜೆ 7:29:35ವರೆಗಿದೆ. ಹಾಗಾಗಿ ಸಪ್ತಮಿ ತಿಥಿಯು ಶ್ರವಣ ನಕ್ಷತ್ರವು ಕೂಡಿ ಶುಭವನ್ನು ಕೊಡುತ್ತದೆ. ಆನಂತರ ಬರೋದು ಧನಿಷ್ಠ ನಕ್ಷತ್ರ, ಅದೂ ಶುಭವಾಗಿದೆ. ಆದರೂ ಧನಿಷ್ಠ ನಕ್ಷತ್ರದಲ್ಲಿ ಮದುವೆ ಮುಂತಾದ ಮುಹೂರ್ತ ಕಾರ್ಯಗಳನ್ನ ಮಾಡುವುದಿಲ್ಲ. ಇವತ್ತು ನಡೆಯುವಂಥ ಇದರಲ್ಲಿ ಇವತ್ತು ಯೋಗ ಬ್ರಹ್ಮಯೋಗವಿದೆ. ಅದು ಅಲ್ಲದೆ ವಿಶೇಷವಾಗಿ ಶ್ರವಣ ನಕ್ಷತ್ರ ಅಂದರೆ ಮಕರ ರಾಶಿ, ಅಂದರೆ ಚಂದ್ರಗ್ರಹ ಮಕರ ರಾಶಿಯಲ್ಲಿದೆ. ಗುರುವಿನಿಂದ ಚಂದ್ರನು ಷಷ್ಠಾಷ್ಟಮ ದೋಷದಲ್ಲಿ ಕೂತಿದೆ ಮಕರ ರಾಶಿಯಲ್ಲಿ. ಸಾಮಾನ್ಯವಾಗಿ ಮಕ್ಕಳು ಈ ಸಮಯಗಳಲ್ಲಿ ಹುಟ್ಟೋದು ಒಳ್ಳೆಯದಲ್ಲ, ದೋಷ ಕೊಡುತ್ತದೆ. ಅದು ಅಲ್ಲದೆ ಮುಂದಿನ ಜೀವನದಲ್ಲಿ ಮಕ್ಕಳು ಕಷ್ಟಪಡುತ್ತಾರೆ ಅಂತ, ಹಣಕಾಸಾಗಲಿ, ಲೈಫಲ್ಲಿ ಏಳಿಗೆಯಾಗಲಿ. ಹಾಗಾಗಿ ಸರಿಯಾಗಿ ಪ್ಲಾನ್ ಮಾಡಿ ಮಕ್ಕಳು ಹುಟ್ಟಬೇಕು, ಹುಟ್ಟಿಸ್ಬೇಕು. ಅಂದರೆ ಆಪರೇಷನ್ ಮಾಡಿ ತೆಗಿಬೇಕು, ಇಲ್ಲ ಅಂತಂದರೆ ದೋಷ ಬರುತ್ತದೆ. ನಾವು ಅಡ್ವೈಸ್ ಮಾಡ್ತೀವಿ, ಆದರೆ ಪ್ಲಾನ್ ಇಲ್ಲದೆ ಮಾಡಿದವರಿಗೆ ನಿಲ್ಲಿಸೋಕ್ಕಾಗಲ್ವಲ್ಲ. ಇವತ್ತಿನ ದಿನದಲ್ಲಿ ಮಿಥುನ ಚಂದ್ರಾಷ್ಟಮ, ಅಂದರೆ ಮಿಥುನ ರಾಶಿಗೆ ಚಂದ್ರಾಷ್ಟಮ ದೋಷವಿದೆ. ಇದು ಒಂದು ರೀತಿಯಲ್ಲಿ ಕೆಟ್ಟ ಟೈಮೇ. ಯಾಕೆಂತಂದರೆ ಮೃಗಶೀರ್ಷ ನಕ್ಷತ್ರದ 3 ಮತ್ತು 4, ಆರುದ್ರ ನಕ್ಷತ್ರದ 4 ಪಾದಗಳು, ಪುನರ್ವಸು ನಕ್ಷತ್ರದ 3 ಪಾದಗಳಿಗೆ ದೋಷ ಉಂಟು. ಗಮನ ಕೊಡಿ. ಈ ರೀತಿಯಾದ ಇವತ್ತಿನ ದಿನದಲ್ಲಿ ಬೇರೆ ಬೇರೆ ವಿಷಯಗಳನ್ನ ನೋಡೋಣ. ನಾವು ಫಸ್ಟೇ ಹೇಳಿದೆ ಶ್ರವಣ ನಕ್ಷತ್ರ ಇದೆ ಅಂತ, ಅದು ದೇವಗಣ. ನೆಕ್ಸ್ಟ್ ಬರೋದು ಧನಿಷ್ಠ ನಕ್ಷತ್ರ, ಅದು ರಾಕ್ಷಸಗಣ.
ಇವತ್ತು ದಿನ ಪೂರ್ತಿ ಚಂದ್ರನು ಮಕರ ರಾಶಿಯಲ್ಲೇ ಕೂತಿದೆ. ಹಂಗಾಗಿ ಈ ದಿನ ಮಕರ ರಾಶಿನೇ ಇದೆ ಯಾವ ಮಕ್ಕಳು ಹುಟ್ಟಿದ್ರು. ಬೆಳಗ್ಗೆ 5:53ರಿಂದ 7:15 AM ವರೆಗೂ ಶ್ರವಣ ನಕ್ಷತ್ರ ಎರಡನೇ ಪಾದ. ಆ ನಂತರ ಮಧ್ಯಾಹ್ನ 1:23ವರೆಗೂ ಶ್ರವಣ ನಕ್ಷತ್ರ ಮೂರನೇ ಪಾದ. ಮಧ್ಯಾಹ್ನ 1:23 ಮೇಲೆ ಸಂಜೆ 7:29ವರೆಗೂ ಶ್ರವಣ ನಕ್ಷತ್ರ ನಾಲ್ಕನೇ ಪಾದ. ಸಂಜೆ 7:29 ಮೇಲೆ ರಾತ್ರಿ 1:33ವರೆಗೂ ಧನಿಷ್ಠ ನಕ್ಷತ್ರ ಒಂದನೇ ಪಾದ. ರಾತ್ರಿ 1:33 ಮೇಲೆ ಧನಿಷ್ಠ ನಕ್ಷತ್ರ ಎರಡನೇ ಪಾದ ನಡೀತಿದೆ. ಇದನ್ನು ತಿಳ್ಕೊಳ್ಳು, ನಿಮ್ಮ ಕಾರ್ಯಗಳನ್ನ ಮಾಡಿ. ಇವತ್ತು 100% ಕೆಟ್ಟ ಒಳ್ಳೆಯ ಟೈಮನ್ನು ನೋಡ್ಕೊಳ್ಳೋಣ. ಏಕೆಂತಂದರೆ ಯಾವತ್ತೂ ಶುಭ ದಿನವಾಗಲಿ ಅಶುಭ ದಿನವಾಗಲಿ ಶುಭ ಸಮಯಗಳಲ್ಲಿ ಪ್ರಾರಂಭ ಮಾಡುವ ಕಾರ್ಯಗಳಿಗೆ ತೊಂದರೆ ಇಲ್ಲ ಅಂತ. ಕೆಲವು ಸಮಯಗಳಲ್ಲಿ ಅನಿವಾರ್ಯ ಏನಾಗುತ್ತೆ ಅಂತಂದರೆ ದಿನವೇ ಸರಿಯಾಗಿರಲ್ಲ. ಅಂದರೆ ನಕ್ಷತ್ರ ಯೋಗವು, ತಿಥಿ, ವಾರ ಇದೆಲ್ಲ ಸರಿಯಾಗಿರಲ್ಲ. ಆದರೂ ಅಭಿಜಿತ್ ಮುಹೂರ್ತ ಕಾಲದಲ್ಲಿ ಶುಭ ಕಾರ್ಯಗಳನ್ನು ಮಾಡಬಹುದು. ಗೋಧೂಳಿ ಮುಹೂರ್ತದಲ್ಲೂ ಮಾಡಬಹುದು. ಇದೆಲ್ಲ ಎಮರ್ಜೆನ್ಸಿಗೆ ಮಾತ್ರನೇ. ಆದರೂ ಶುಭ ದಿನ ಬಂದರೆ ಅದರಲ್ಲಿ ಒಳ್ಳೆಯ ಟೈಮ್ ಸಿಗಿದ್ರೆ ನಮಗೆ ಅದನ್ನೇ ನಾವು ವಿಂಗಡಿಸಿ ಕೊಡ್ತಾ ಇರ್ತೀವಿ 100% ನಿಮಗಾಗಿ. ಆ ಸಮಯಗಳಲ್ಲಿ ಮಾಡುವ ಕಾರ್ಯಗಳು ಖಂಡಿತವಾಗಿ ಸಕ್ಸಸ್ ಉಂಟು. ಬೆಳಗ್ಗೆ 5:53ರಿಂದ 7:27 ಶುಭ ಸಮಯ. 9:07ರಿಂದ 10:39 ಶುಭ ಸಮಯ. ಮಧ್ಯಾಹ್ನ 12:18ರಿಂದ 12:40 ಶುಭ ಸಮಯ. ಮಧ್ಯಾಹ್ನ 1:35ರಿಂದ 3:13 ಶುಭ ಸಮಯ. ಸಂಜೆ 4:08ರಿಂದ ಸಂಜೆ 7:27 ಶುಭ ಸಮಯ. ರಾತ್ರಿ 8:28ರಿಂದ ರಾತ್ರಿ 11:28 ಶುಭ ಸಮಯ. ರಾತ್ರಿ 1:42ರಿಂದ ಸಂಜೆ ಅಂದರೆ ರಾತ್ರಿ ಬೆಳಗಿನ ಜಾವ 5:49ವರೆಗೂ ಶುಭ ಸಮಯ. ಆನಂತರನೂ ಕೂಡ ಬೆಳಗ್ಗೆವರೆಗೂ ಅಂದರೆ ಸೂರ್ಯನು ಉದಯ ಆಗುವವರೆಗೂ ಶುಭ ಸಮಯ ಅಂತ. ಈ ರೀತಿ ಈ ಸಮಯಗಳನ್ನ ನೋಡಿ ನಿಮ್ಮ ನಿಮ್ಮ ಕಾರ್ಯಗಳನ್ನ ಮಾಡಬಹುದು, ಪ್ರಾರಂಭ ಮಾಡಬಹುದು. ಏಕೆಂತಂದರೆ ಶುಭ ದಿನವಾಗಿದೆ. ಶುಭ ದಿನದಲ್ಲಿ ಮಾಡುವ ಕಾರ್ಯಗಳು ಸಕ್ಸಸ್ ಆಗುತ್ತದೆ. ಕೆಲವು ಪಂಚಾಂಗಗಳಲ್ಲಿ ಇವತ್ತು ವಿವಾಹ ಅಂತ ಕೂಡ ಕೊಟ್ಟಿರ್ತಾರೆ. ಈ ರೀತಿಯಾದ ಇವತ್ತಿನ ದಿನದಲ್ಲಿ 3 ತಿಥಿ ಇದೆ: ಷಷ್ಠಿ, ಸಪ್ತಮಿ ಮತ್ತು ಅಷ್ಟಮಿ. ಆದ್ದರಿಂದಾಗಿ ಸಪ್ತಮಿಯಲ್ಲಿ ಮಾಡುವಂಥ ಕಾರ್ಯಗಳೆಲ್ಲ ಸಕ್ಸಸ್ ಆಗುತ್ತದೆ.
ಅದರಲ್ಲೂ ಶ್ರವಣ ನಕ್ಷತ್ರ ಇರುವ ಸಂಜೆ 7:30ವರೆಗೂ ಶುಭವಾಗಿದೆ. ಹಾಗಾಗಿ ಬೆಳಗ್ಗೆಯಿಂದ ಸಂಜೆಯವರೆಗೆ ಇರುವ ಸಮಯಗಳಲ್ಲಿ ನಾವು ಈಗ ಕೊಟ್ಟಿರುವಂಥ 100% ಶುಭ ಸಮಯ ಅಂತ ಹೇಳಿದ್ವಲ್ಲ, ಅದರಲ್ಲಿ ಕಾರ್ಯಗಳನ್ನ ಮಾಡಿ. 5:53ರಿಂದ 7:27, 9:07ರಿಂದ 10:39, 12:18ರಿಂದ 12:40, 1:35ರಿಂದ 3:13, ಸಂಜೆ 4:08ರಿಂದ ನಾವು ಹೇಳಿದ ಸಮಯದವರೆಗೂ ಮಾಡಿಕೊಳ್ಳಿ. 100% ಕೆಟ್ಟ ಟೈಮ್ನ ನೋಡೋಣ. ಇದರಲ್ಲಿ ಯಾವ ಕಾರ್ಯಗಳು ಪ್ರಾರಂಭ ಮಾಡಬಾರ್ದು. 7:29ರಿಂದ 9:05 ರಾಹುಕಾಲ, 10:41ರಿಂದ 12:16 ಯಮಕಂಡ ಕಾಲ, 12:42ರಿಂದ ಮಧ್ಯಾಹ್ನ 1:33 ದುರ್ಮುಹೂರ್ತ. ಅದೇ ಥರ ಮಧ್ಯಾಹ್ನ 3:15ರಿಂದ ಸಂಜೆ 4:06ವರೆಗೂ ದುರ್ಮುಹೂರ್ತ. ಸಂಜೆ 7:29ರಿಂದ ರಾತ್ರಿ 8:26ವರೆಗೂ ಮೃತ್ಯು ಪಂಚಕ. ರಾತ್ರಿ 11:30ರಿಂದ ರಾತ್ರಿ 1:06ವರೆಗೂ ನಕ್ಷತ್ರ ವಿಷಗಡ್ಡಿಕಾ ಕಾಲ. ಅದೇ ಥರ ರಾತ್ರಿ 12:16 1:40ವರೆಗೂ ವಿಷಕಾಲ. ಬೆಳಗಿನ ಜಾವ ಸುಮಾರು 5:51ನ ಮೇಲೆ ಅಷ್ಟಮಿ ಸ್ಟಾರ್ಟ್ ಆಗ್ಬಿಡ್ತದೆ. ಹಾಗಾಗಿ ನಾನು ಶುಭ ಸಮಯ ಅಂತ ಕೊಟ್ಟಿದ್ದರೂ ಕೂಡ ಅಷ್ಟಮಿ ಸ್ಟಾರ್ಟ್ ಆಗೋದ್ರಿಂದ ಬೆಳಗ್ಗೆ ಲಕ್ಷ್ಮೀ ಪೂಜೆ ಮಾಡುವವರಿಗೆ ಉತ್ತಮ ಸಮಯ. ಹಾಗಾಗಿ ಗಣಪತಿ ಪ್ರಾರ್ಥನೆ, ನವಗ್ರಹ ಪ್ರಾರ್ಥನೆ ಮತ್ತು ಲಕ್ಷ್ಮೀ ಪೂಜೆ ಮಾಡೋಕ್ಕೆ ಶುಭ ದಿನವಾಗಿದೆ. ಅಂದರೆ ಅದೆಲ್ಲ ಬೆಳಗಿನ ಜಾವದಲ್ಲಿ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಈ ದಿನ ಕ್ಷೇಮವು ಅಭಿವೃದ್ಧಿಯೂ ಉಂಟು. ಇದೆಲ್ಲ ಸಂಜೆಯವರೆಗೂ. ಆನಂತರ ನೋಡುವಂಥದ್ದು ಭರಣಿ ನಕ್ಷತ್ರ ಮೇಷರಾಶಿ. ನಿಮಗೆ ಈ ದಿನ ಸ್ವಲ್ಪ ಏಟು ಗಾಯಗಳಾಗುವಂಥ ದಿನ ಅಥವಾ ನಷ್ಟಗಳಾಗುವಂಥ ದಿನ. ನೋಡ್ಕೊಂಡು ಮಾಡಿ. ಎಲ್ಲ ಸಕ್ಸಸ್ಸು ಅಂತಂದರೆ ಮಾಡ್ಕೋಬೋದು. ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಉಂಟು. ನಂತರ ಕೃತಿಕಾ ನಕ್ಷತ್ರ 1ನೇ ಪಾದ ಮೇಷರಾಶಿ. ಸಂಜೆಯವರೆಗೂ ಸಂಪತ್ತು, ಅಧಿಕ ವರಮಾನ, ಖಂಡಿತವಾಗಿ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಎಲ್ಲ ಉಂಟು. ಕೃತಿಕಾ ನಕ್ಷತ್ರ ವೃಷಭ ರಾಶಿ, ಸಂಪತ್ತಿದೆ, ಕಾರಿಗೆ ತಡೆಗಳು ಇದೆ, ಎರಡು ಕೂಡಿ ಬಂದಿದೆ. ಹಣಕಾಸಿನ ವಿಷಯ ತೊಂದರೆಯಾಗಿಲ್ಲ. ನಾವು ಪ್ರಯತ್ನ ಪಡುವ ಕಾರ್ಯಗಳಲ್ಲಿ ಮುನ್ನೆಚ್ಚರಿಕೆ ಬೇಕಷ್ಟೇ. ನಂತರ ನೋಡುವಂಥದ್ದು ರೋಹಿಣಿ ನಕ್ಷತ್ರ ವೃಷಭ ರಾಶಿ. ಸಂಜೆಯ ಮೇಲೇನೆ ಶುಭವಾಗಿರೋದು, ಅಂದರೆ 7:29 ಮೇಲೆ, 7:30 ಮೇಲೆ. ಆದ್ದರಿಂದ ಆ ಸಮಯವನ್ನು ಉಪಯೋಗಿಸ್ಕೊಳ್ಳಿ. ಅಂದರೆ ಬೆಳಗ್ಗೆ ಏನೋ ಮಾಡಬೇಕು ಅಂತಿದ್ದೀವಿ, ಸಮಯ ಸರಿ ಇಲ್ಲವಾ ನನಗ ಅಂತಂದರೆ ನಿಮಗೆ ಸರಿ ಇಲ್ಲ ಅಷ್ಟೇ. ಒಂದು ವೇಳೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಶ್ರೀಮತಿ ಅಥವಾ ನಿಮ್ಮ ಯಜಮಾನರು, ತಂದೆ ತಾಯಿಗಳು ಇವರಲ್ಲಿ ಸರಿಯಾಗಿದ್ದರೆ ಪೂಜೆ ಅವ್ರಿಗೆ ಹಸ್ತಾಂತರದಿಂದ ಮಾಡಬಹುದು.
ನಂತರ ನೋಡುವಂಥ ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ, ಸಂಜೆಯವರೆಗೂ ಪರಮಮಿತ್ರ ತಾರೆಯು ಅಭಿವೃದ್ಧಿಯು ಉಂಟು. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ, ಸಂಜೆಯವರೆಗೂ ಪರಮಮಿತ್ರ ತಾರೆ, ಆದರೆ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಶುಭ ದಿನವಾಗಿದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿ, ಖಂಡಿತ ಈ ದಿನ ಪೂರ್ತಿ ಶುಭವಾಗಿದೆ, ಒಳ್ಳೆಯ ಕಾರ್ಯಗಳನ್ನ ಮಾಡಬಹುದು. ಪುನರ್ವಸು ನಕ್ಷತ್ರ ಮಿಥುನ ರಾಶಿ, ನಿಮಗೆ ಈ ದಿನ ಸ್ವಲ್ಪ ಟೆನ್ಷನ್ ಇದೆ, ರೋಗವೃದ್ಧಿಯೂ ಉಂಟು, ಇದೆಲ್ಲ ಹಗಲೊತ್ತು. ಆ ನಂತರ ಅಂದರೆ ಸಂಜೆ 7:30 ಮೇಲೆ ಶುಭವಾಗಿದೆ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ 4ನೇ ಪಾದ, ಸಂಜೆಯ ಮೇಲೇ ಶುಭವಾಗಿರೋದು, ಅಲ್ಲಿವರೆಗೂ ಟೆನ್ಷನ್ ಮಾಡ್ಕೋಬೇಡಿ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ, ಅನುಕೂಲವೂ ಸುಖವೂ ಉಂಟು. ನಂತರ ನೋಡುವಂಥದ್ದು ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ, ಸಂಜೆಯ ಮೇಲೆ ಅನುಕೂಲವಿದೆ, ಸುಖವು ಸಂತೋಷವು ಕೂಡಿ ಬರುವ ದಿನವಿದು. ಮಖ ನಕ್ಷತ್ರ ಸಿಂಹರಾಶಿ, ಈ ಮಖ ನಕ್ಷತ್ರ ಸಿಂಹರಾಶಿಯವರಿಗೆ ಇವತ್ತಿನ ದಿನದಲ್ಲಿ ಕ್ಷೇಮವು ಶತ್ರುನಾಶವೂ ಉಂಟು. ಆದ್ದರಿಂದ ನಿಮಗೆ ಶುಭ ದಿನವಿದು. ಒಳ್ಳೆಯ ಕಾರ್ಯಗಳನ್ನೆಲ್ಲ ಖಂಡಿತ ಮಾಡ್ಬೋದು. ಪ್ರಯತ್ನಿಸಿದ ಕಾರ್ಯಗಳಲ್ಲಿ ಜಯ ಉಂಟು ಸಂಜೆಯವರೆಗೂ. ಪುಬ್ಬ ನಕ್ಷತ್ರ ಸಿಂಹರಾಶಿ, ಏಟು ಗಾಯಗಳಿಲ್ಲದೆ ನೋಡ್ಕೊಳ್ಳಿ, ಆದರೆ ಶತ್ರು ಕಾಟವಿಲ್ಲ. ಸಂಜೆಯ ಮೇಲೆ ಇನ್ನಷ್ಟು ಅಭಿವೃದ್ಧಿ ಇದೆ. ಉತ್ತರ ನಕ್ಷತ್ರ ಸಿಂಹರಾಶಿ 1ನೇ ಪಾದದವರೆಗೆ ಸಂಪತ್ತಿದೆ, ಹೆಚ್ಚಿನ ವರಮಾನಕ್ಕೆ ದಾರಿ ಮಾಡಿಕೊಳ್ಳಿ, ಶತ್ರುನಾಶ, ಹಂಗಾಗಿ ಶುಭಕರವಾಗಿದೆ ಸಂಜೆಯವರೆಗೂ. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಸಂಪತ್ತು ಉಂಟು, ಕಾರ್ಯಗಳಲ್ಲಿ ಸ್ವಲ್ಪ ವಿಘ್ನಗಳಿದೆ. ನಂತರ ನೋಡುವಂಥದ್ದು ಹಸ್ತ ನಕ್ಷತ್ರ ಕನ್ಯಾ ರಾಶಿ, ಖಂಡಿತವಾಗಿಯೂ ಸಂಜೆಯ ನಂತರನೇ ಶುಭವಾಗಿರೋದು. ಅಲ್ಲಿಯವರೆಗೆ ಚಿಕ್ಕ ಚಿಕ್ಕ ಧ್ಯಾನಗಳು ಶ್ಲೋಕಗಳನ್ನು ಹೇಳ್ಕೋಬೋದು. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ಬೆಳಗ್ಗೆಯಿಂದ ಸಂಜೆಯವರೆಗೂ ಉತ್ತಮ ಸಮಯ, ಎಲ್ಲ ಕಾರ್ಯಗಳು ಅನುಕೂಲ, ಪರರಿಂದ ಸಹಾಯ ಇಂಥದ್ದೆಲ್ಲ ಉಂಟಾಗುತ್ತದೆ. ಚಿತ್ತಾ ನಕ್ಷತ್ರ ತುಲಾರಾಶಿ, ಸಂಜೆಯವರೆಗೂ ಶುಭವಾಗಿದೆ. ಆರೋಗ್ಯದ ಕಡೆ ಅಂದರೆ ಊಟ ತಿಂಡಿಯಲ್ಲಿ ಮೇಂಟೈನ್ ಮಾಡಿಕೊಳ್ಳಿ. ಸ್ವಾತಿ ನಕ್ಷತ್ರ ತುಲಾರಾಶಿ, ದಿನ ಪೂರ್ತಿ ಉತ್ತಮವಾಗಿದೆ. ಚಿಕ್ಕ ಚಿಕ್ಕ ಆರೋಗ್ಯದ ವಿಷಯದಲ್ಲಿ ಮೇಂಟೈನ್ ಮಾಡ್ಕೋಬೋದು. ವಿಶಾಖ ನಕ್ಷತ್ರ ತುಲಾರಾಶಿ, ಟೆನ್ಷನ್ ಇದೆ, ರೋಗ ಭಯವಿದೆ, ಇದೆಲ್ಲ ಸಂಜೆಯವರೆಗೂ. ಆಮೇಲೆ ಎಲ್ಲವೂ ಸರಿ ಹೋಗುತ್ತದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಸಂಜೆಯ ಮೇಲೆ ಮಿತ್ರಧಾರೆಯು ಲಾಭವೂ ಉಂಟು. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಸಂಜೆಯವರೆಗೂ ಸಾಧಕಧಾರೆ ಲಾಭವೂ ಉಂಟು. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಸಂಜೆಯ ಮೇಲೆ ಶುಭವಾಗಿದೆ, ಕಾರ್ಯಗಳಲ್ಲಿ ಲಾಭವೂ ಉಂಟು. ಮೂಲ ನಕ್ಷತ್ರ ಧನುಸು ರಾಶಿ, ಕ್ಷೇಮವು, ಆದರೆ ಧನಹಾನಿ ಉಂಟು. ಹಣಕಾಸು ವಿಷಯ ಅದು ಮಾತ್ರ ಗಮನಿಸ್ಕೊಳ್ಳಿ.
ಪೂರ್ವಾಷಾಢ ಧನುಸ್ಸು, ಖಂಡಿತವಾಗಿ ಸಂಜೆಯ ಮೇಲೆ ಆರೋಗ್ಯವಿದೆ. ಆದರೆ ಧನಹಾನಿ ಅಂತ ಒಂದು ವಿಷಯ ಇರೋದರಿಂದ ಕೊಡುವ ತಗೊಳ್ಳುವ ಈ ವಿಷಯಗಳಲ್ಲಿ ಗಮನ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಸಂಪತ್ತು ಉಂಟು, ಧನಹಾನಿಯೂ ಇದೆ. ಹಾಗಾಗಿ ಎರಡೂ ಸೇರಿದೆ. ಹುಷಾರಾಗಿದ್ದರೆ ಆ ಸಂಪತ್ತು ನಮಗೆ ಲಭ್ಯವಾಗುತ್ತದೆ, ಇಲ್ಲ ಅಂತಂದರೆ ಅದು ಬೇರೆಯವರಿಗೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಸಂಪತ್ತು, ಶರೀರ ಆರೋಗ್ಯವೆಲ್ಲ ಕೂಡಿ ಬರುತ್ತದೆ. ಶ್ರವಣ ನಕ್ಷತ್ರ ಮಕರ ರಾಶಿ, ಖಂಡಿತವಾಗಿ ಸಂಜೆಯ ಮೇಲೆ ಚೆನ್ನಾಗಿದೆ. ಬೆಳಗ್ಗೆನೂ ಪರವಾಗಿಲ್ಲ, ಆದರೂ ಜನ್ಮತಾರೆ. ಹಂಗಾಗಿ ದೇವರಲ್ಲಿ ಪೂಜೆ ಮಾಡಿಕೊಳ್ಳಿ, ಪ್ರಾರ್ಥನೆ ಇರಲಿ. ಪ್ರಾರ್ಥನೆ ಇದ್ದರೂ ಅಂದರೆ ಹರಕೆ ಇದ್ದರೂ ತೀರಿಸ್ಕೊಳ್ಳಿ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಪರಮ ಮಿತ್ರಧಾರೆಯಾಗಿ ಶರೀರ ಸುಖವಿದೆ ಸಂಜೆಯವರೆಗೂ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಪರಮ ಮಿತ್ರಧಾರೆಯಾಗಿ ಸ್ವಲ್ಪ ವ್ಯಯವಿದೆ. ಶತಭಿಷ ನಕ್ಷತ್ರ ಕುಂಭರಾಶಿ, ಮಿತ್ರಧಾರೆ, ಆದರೆ ಸ್ವಲ್ಪ ವ್ಯಯ. ಆದರೂ ಈ ದಿನ ಪೂರ್ತಿ ಶುಭಕರವಾಗಿದೆ ನಿಮಗೆ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಟೆನ್ಷನ್ ಉಂಟು, ಧನ ವ್ಯಯ ಉಂಟು, ಅದು ನಾವು ಖರ್ಚು ಮಾಡೋದು ಮೇಲೆ ಹೋಗುತ್ತದೆ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, ಟೆನ್ಷನ್, ಆದರೂ ಇಷ್ಟಾರ್ಥ ಸಿದ್ಧಿ. ಸಂಜೆಯ ಮೇಲೆ ಇನ್ನಷ್ಟು ಚೆನ್ನಾಗಿದೆ. ಹಾಗಾಗಿ ಹೆಚ್ಚಾಗಿ ತೊಂದರೆಗಳು ಅಂತ ಹೇಳೋಕ್ಕಾಗಲ್ಲ, ನಾವಾಗಿ ಟೆನ್ಷನ್ ಮಾಡ್ಕೋಬಾರ್ದು. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಅನುಕೂಲವೂ ಇಷ್ಟಾರ್ಥ ಸಿದ್ಧಿಯೂ ಉಂಟು. ರೇವತಿ ನಕ್ಷತ್ರ ಮೀನರಾಶಿ, ಸಂಜೆಯ ಮೇಲೆ ಉನ್ನತ ಸಮಯವಿದು. ನಿಮ್ಮ ನಿಮ್ಮ ಕಾರ್ಯಗಳನ್ನ ಮಾಡಿಕೊಳ್ಳಿ. ಇಲ್ಲಿಯವರೆಗೆ ಇಷ್ಟು ವಿಷಯಗಳನ್ನ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.